Hello friends, welcome to Nishira Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಮತ್ತು ಪ್ರದೀಪ್ ಇಬ್ಬರು ಸೇರಿಕೊಂಡು ನನ್ನ ಮಗಳು ಸ್ಕೂಲ್ ಬುಕ್ಸ್ನೆಲ್ಲ ರ್ಯಾಪರ್ ಮಾಡ್ತಾಯಿದ್ದೀವಿ. ಅವಳಿಗೆ ನಾಳೆನೇ ಸ್ಕೂಲ್ಗೆಲ್ಲ ಕಳಿಸ್ಬೇಕಾಗಿತ್ತು. ಹಾಗಾಗಿ ನಾವು ಬೇಗ ರ್ಯಾಪರ್ ಮಾಡಬೇಕು ಅಂತ ಅಂದ್ಕೊಂಡು ಪ್ರದೀಪ್ ಫ್ರೀ ಟೈಮನ್ನು ನೋಡಿಕೊಂಡು ಸ್ಕೂಲ್ ಬುಕ್ಸ್ನೆಲ್ಲ ರ್ಯಾಪರ್ ಮಾಡ್ತಿದ್ದೀವಿ. ನಾವೆಲ್ಲ ಓದ್ತಿರ್ಬೇಕಂದ್ರೆ ಒಂದು ಸ್ಕೂಲ್ ಬುಕ್ಸು ಮತ್ತು ನೋಟ್ಬುಕ್ ಎಲ್ಲ ಸೇರಿಕೊಂಡು ಒಂದು 10ರಿಂದ 12 ಇದ್ದರೆ ಅದೇ ಹೆಚ್ಚು. ಆದರೆ ಇವಾಗ ನೋಡಿ, ಅವಳಿಗೆ ಇನ್ನೂ UKG ಓದ್ತಿದ್ದಾಳೆ, ಬರೀ ಬುಕ್ಸೇ ಅವಳಿಗೆ 25 ಬುಕ್ಸ್ ಇದೆ. ಅಷ್ಟು ಬುಕ್ಸ್ಗೆ ನಾವು ರ್ಯಾಪರ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ನನ್ನ ಮಕ್ಕಳು ತುಂಟಾಟಗಳು, ನನ್ನ ಮಗಳು ಜೊತೆ ನಾವು ರ್ಯಾಪರ್ ಹಾಕ್ತಿದ್ದೀವಿ ಬುಕ್ಸ್ಗೆ. ನೋಡಿ, ಈವ್ನಿಂಗ್ 4 ಓ ಕ್ಲಾಕ್ ಆಗಿದೆ, ಎಷ್ಟು ಜೋರು ಮಳೆ ಬರ್ತಿದೆ ಅಂತ ನಿಮಗೆ ಕೇಳಿಸ್ತಿದೆ ಅಲ್ವಾ ಸೌಂಡು, ಅಷ್ಟು ಜೋರಾಗಿ ಮಳೆ ಬರ್ತಿದೆ. ಇಷ್ಟು ಜೋರು ಮಳೆ ಬರ್ತಿರ್ಬೇಕಾದ್ರೆ ಎಲ್ಲರಿಗೂ ಅನಿಸುತ್ತೆ ಕಾಫಿ ಕುಡಿಬೇಕು, ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ಏನಾದ್ರು ತಿನ್ನಬೇಕು ಅಂತ. ಬಟ್ ನಾನು ಅದೇನು ಮಾಡ್ತಾಯಿಲ್ಲ, ನಾನು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ನಾನು ಹಿಂದಿನ ದಿನವೇ ಪುಳಿಯೋಗರೆ ಗೊಜ್ಜೆಲ್ಲ ಮಾಡಿ ಇಟ್ಕೊತೀನಿ. ಯಾಕೆ ಅಂದರೆ ನಾಳೆ ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ನನ್ನ ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡೋದಕ್ಕೆ ಟೈಮ್ ತುಂಬ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಕೆಲವೊಂದು ಟೈಮ್ ಈ ಥರ ಗೊಜ್ಜುಗಳೆಲ್ಲ ಮಾಡಬೇಕು ಅಂದರೆ ಹಿಂದಿನ ದಿನವೇ ಮಾಡ್ಕೊತಾ ಇದ್ದೀನಿ. ನಾನು ಪುಳಿಯೋಗರೆ ಎಲ್ಲ ಮನೇಲೇ ಮಾಡ್ಕೊತೀನಿ. ಸೊ ಮಾಡ್ತಾಯಿದ್ದೀನಿ ನೋಡಿ. ನಾನು ಸ್ವಲ್ಪ ಬುಕ್ಸ್ಗಷ್ಟೇ ರ್ಯಾಪರ್ ಮಾಡಿ ನೇಮೆಲ್ಲ ಬರೆದಿದ್ದು, ಉಳಿದಿದ್ದೆಲ್ಲ ಪ್ರದೀಪೇ ಮಾಡಿಕೊಂಡ್ರು. ಯಾಕಂದರೆ ನಾನು ಮಕ್ಕಳು ನೋಡ್ಕೋಬೇಕಿತ್ತು, ಜೊತೆಗೆ ಅಡುಗೆ ಎಲ್ಲ ಮಾಡಬೇಕು. ಈಗ ತಾನೇ ಪುಳಿಯೋಗರೆ ಗೊಜ್ಜೆಲ್ಲ ಮಾಡಿಟ್ಟು ಬಂದಿದ್ದೀನಿ. ಹಾಗಾಗಿ ಪೂರ್ತಿ ನಾನು ರ್ಯಾಪರ್ ಹಾಕೋಕ್ಕೆ ಟೈಮ್ ಕೊಡೋಕ್ಕಾಗಲಿಲ್ಲ, ಎಲ್ಲ ಪ್ರದೀಪೇ ಮಾಡಿದ್ದು. ನಾನಂತೂ ಬುಕ್ಸ್ಗೆಲ್ಲ ಸ್ವಲ್ಪ ಬುಕ್ಸಿಗೆ ಅಷ್ಟೇ ರ್ಯಾಪರ್ ಹಾಕಿದ್ದು, ಫುಲ್ ಎಲ್ಲ ನಾನೇ ನೇಮೆಲ್ಲ ಬರೆದಿದ್ದು. ಯಾಕಂದರೆ ನಾನು ಸ್ವಲ್ಪ ಮಕ್ಕಳು ನೋಡ್ಕೋಬೇಕಿತ್ತು, ಅಡುಗೆ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಪ್ರದೀಪ್ ಫುಲ್ಲು ಬುಕ್ಸ್ಗೆಲ್ಲ ರ್ಯಾಪರ್ ಹಾಕಿ ರೆಡಿ ಮಾಡಿದ್ದಾರೆ. ನನ್ನ ಮಗಳು ಯಾವ ಸ್ಕೂಲಲ್ಲಿ ಓದ್ತಿದ್ದಾಳೆ, ಅಲ್ಲಿ ಫೀಸ್ ಎಷ್ಟಿದೆ, ಅಲ್ಲಿ ಎಜುಕೇಷನ್ ಹೇಗಿದೆ ಅನ್ನೋ ಡೀಟೇಲ್ಸ್ನ ನಾನು ಇವತ್ತು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಗೊತ್ತಾಗುತ್ತೆ. ಫೈನಲಿ ಬುಕ್ಸ್ಗೆಲ್ಲ ರ್ಯಾಪರೆಲ್ಲ ಹಾಕಿ ಆಯಿತು. ನೋಡಿ ಎಷ್ಟೊಂದು ಬುಕ್ಸ್ ಇದೆ. ಇದನ್ನು ಹಾಕಿ ಮುಗಿಸೋಷ್ಟರಲ್ಲಿ ನಾವು ನೈಟ್ 9:30 ಆಗಿತ್ತು. ನಾವು ಆಲ್ಮೋಸ್ಟ್ ಒಂದು 2:30 3 ಓ ಕ್ಲಾಕ್ಗೆ ರ್ಯಾಪರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ಮುಗಿಸೋಷ್ಟರಲ್ಲಿ 9:30 ಆಯಿತು.
ನೋಡಿ, ಇಲ್ಲಿ ಪ್ರದೀಪ್ ಕೌಂಟ್ ಮಾಡ್ತಿದ್ದಾರೆ ಎಷ್ಟು ಬುಕ್ಸ್ ಇದೆ ಅಂತ. ಅಲ್ಲಿ 25 ಬುಕ್ಸ್ ಇದೆ. ಅದನ್ನೆಲ್ಲ ನೀಟಾಗಿ ಒಂದು ಬಾಕ್ಸ್ ಮಾಡಿ ನಾವು ನೆಕ್ಸ್ಟ್ ಸ್ಕೂಲ್ಗೆ ಕಳಿಸ್ಬೇಕು ಮಗಳಿಗೆ. ಇದ್ರ ಜೊತೆ ನನ್ನ ಮಗ ತುಂಬ ಗಲಾಟೆ ಮಾಡ್ತಿದ್ದ. ಅವ್ರ ಅಪ್ಪಂಗೆ ಎತ್ಕೊಳ್ಳಿ, ಆ ಬುಕ್ಸ್ ಎಲ್ಲ ನಾನು ಇಟ್ಕೊಂಡು ನೋಡ್ತೀನಿ ಅಂತ, ಕೊಡಿ ಅಂತೆಲ್ಲ ತುಂಬಾ ಗಲಾಟೆ ಮಾಡ್ತಿದ್ದ.
ಇದು ಇಟ್ಕೋಬೇಕಾ ನಾವು?
ಹ್ಞೂ.
ನಾನೇ ಇಟ್ಕೋತೀನಿ.
ಹ್ಞೂ.
ಹೆಂಗಾರ.
ನೋಡಿ, ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮತ್ತು ಕೇಸರಿ ಬಾತ್ ರೆಡಿಯಾಗಿದೆ. ಸೊ ನೈಟೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದ್ರಿಂದ ಪುಳಿಯೋಗರೆ ಗೊಜ್ಜು ಬೆಳಗ್ಗೆ ತುಂಬ ಈಸಿ ಆಗುತ್ತೆ ನನಗೆ. ನೋಡಿ, ಪ್ರದೀಪ್ ಕೆಲ್ಸಕ್ಕೆ ಹೊರಡ್ತಿದ್ದಾರೆ. ಹಾಗೆ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಹೊರಡ್ತಾರೆ. ನಾವು ರ್ಯಾಪರ್ ಹಾಕಿದ್ವಲ್ಲ ಬುಕ್ಸು, ಆ ಬುಕ್ಸನ್ನೆಲ್ಲ ತೊಗೊಂಡು ಹೋಗ್ತಿದ್ದಾರೆ. ಇವಾಗ ನನ್ನ ಮಗಳು ಯೂರೋ ಕಿಡ್ಸಲ್ಲಿ ಓದ್ತಿದ್ದಾಳೆ. ಮಂಡ್ಯ ಯೂರೋ ಕಿಡ್ಸಲ್ಲಿ UKG ಓದ್ತಿದ್ದಾಳೆ. ಬಟ್ ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡೋದಕ್ಕೆ ಮುಂಚೆ ನಾನು ಏನು ಮಾಡಿದೆ ಅಂತ ನಿಮ್ಗೆ ಶೇರ್ ಮಾಡ್ತೀನಿ. ಒಂದು ಜಾಯಿನ್ ಮಾಡೋದಕ್ಕೂ ಮುಂಚೆ ನಾನು ನನ್ನ ಫ್ರೆಂಡ್ಸ್ಗಳದ್ದು ರೆಫರೆನ್ಸ್ ತೊಗೊಂಡೆ. ಯಾಕಂದರೆ ಒಂದು ಐಡಿಯಾ ಇರುತ್ತಲ್ಲ ನಮಗೆ, ಫಸ್ಟು ಬೇಬಿನ ನಾವು ಸ್ಕೂಲ್ ಸೇರಿಸ್ತೀವಿ ಅಂದರೆ ನಮ್ಗೆ ಎಜುಕೇಷನ್ ಬಗ್ಗೆ ಅಷ್ಟು ಐಡಿಯಾಸ್ ಇರಲ್ಲ, ಸ್ಕೂಲ್ ಬಗ್ಗೆ ಅಷ್ಟು ಐಡಿಯಾಸ್ ಇರಲ್ಲ. ಒಂದೊಂದು ಸ್ಕೂಲಲ್ಲಿ ಒಂದೊಂದು ಥರ ಎಜುಕೇಷನ್ ಇರುತ್ತೆ. ಯಾವ ಸ್ಕೂಲಲ್ಲಿ ಚೆನ್ನಾಗಿರುತ್ತೆ, ಯಾವ ಸ್ಕೂಲಲ್ಲಿ ಚೆನ್ನಾಗಿರಲ್ಲ, ನಮಗೇನು ಗೊತ್ತಿರಲ್ಲ. ಹಾಗಾಗಿ ನನ್ನ ಫ್ರೆಂಡ್ಸ್ದು ರೆಫರೆನ್ಸ್ ಎಲ್ಲ ತೊಗೊಂಡೆ. ಅವ್ರ ರೆಫರೆನ್ಸ್ ಎಲ್ಲ ತೊಗೊಂಡು ಒಂದು 5ರಿಂದ 6 ಸ್ಕೂಲ್ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡಿಕೊಂಡು ನಾವು ಅದನ್ನು ಫಸ್ಟ್ ಹೋಗಿ ವಿಸಿಟ್ ಮಾಡಿದ್ವಿ. ಜಾಯಿನ್ ಮಾಡೋದಕ್ಕೂ ಮುಂಚೆ ನಾನು ಹೋಗಿ ಸ್ಕೂಲ್ಗಳೆಲ್ಲ ವಿಸಿಟ್ ಮಾಡಿದ್ವಿ. ಯಾಕೆ ಅಂದರೆ ನಾನು ನನ್ನ ಮಗಳನ್ನ ಜಾಯಿನ್ ಮಾಡಬೇಕು ಅಂತ ಅಂದಾಗ ಅವಳಿಗೆ ಫುಲ್ ಸೆಕ್ಯೂರ್ಡು ಇರಬೇಕಿತ್ತು. ನಾನು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋಕ್ಕೆ ರೆಡಿ ಇರಲಿಲ್ಲ. ಅಂದರೆ ಅಲ್ಲಿ ಎಜುಕೇಷನ್ ಆಗಲಿ, ಪ್ಲೇ ಏರಿಯಾ ಆಗಲಿ, ಎಲ್ಲನೂ ಫುಲ್ಲು ತುಂಬ ಸೆಕ್ಯೂರ್ಡ್ ಆಗಿರಬೇಕು, ಚೆನ್ನಾಗಿರಬೇಕು, ಅವಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು ಅನ್ನೋದು ಮೈಂಡಲ್ಲಿತ್ತು. ಯಾವ ವಿಷಯದಲ್ಲೂ ಕಾಂಪ್ರಮೈಸ್ ಆಗೋದು ಬೇಡ, ಆ ಥರ ಒಂದು ಸ್ಕೂಲ್ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ನಾನು ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಎಲ್ಲ ಹೋದ್ವಿ. ಹೋಗಿ ಒಂದು 5ರಿಂದ 6 ಸ್ಕೂಲ್ಗಳನ್ನೆಲ್ಲ ನಾವು ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದು ನನ್ನ ಮನೆ ಹತ್ತಿರದಲ್ಲೇ ಸ್ಕೂಲಿತ್ತು, ಯೂರೋ ಕಿಡ್ಸ್ ಇತ್ತು. ನಾವು ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ನಮಗೆ ಫಸ್ಟೆಲ್ಲ ಕನ್ಫ್ಯೂಷನ್ ಇತ್ತು. ಅಷ್ಟು ಸ್ಕೂಲ್ಗಳನ್ನ ನೋಡ್ಕೊಂಬಂದಮೇಲೆ ಅಲ್ಲಲ್ಲಿ ಅವ್ರದ್ದು ಎಜುಕೇಷನ್ ಸಿಸ್ಟಮ್ ಹೇಗಿದೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದರು. ಸೊ ಇಲ್ಲಿ ಬಂದಿದ ತಕ್ಷಣ ಇವ್ರ ಎಜುಕೇಷನ್ ಸಿಸ್ಟಮ್ ಹೇಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಅವರು ನಮಗೆ ಎಕ್ಸ್ಪ್ಲೇನ್ ಮಾಡೋದು ರೀತಿಯೇ ನಮ್ಗೆ ತುಂಬ ಇಷ್ಟ ಆಯಿತು. ನಾವೇ ಇಲ್ಲಿಗೆ ಜಾಯಿನ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಾವು ಮಾತಾಡೋಕ್ಕೆ ಮುಂಚೆ ನನ್ನ ಮೈಂಡಲ್ಲೂ ಅದೇ ಇತ್ತು, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ ಎಲ್ಲರ ಮೈಂಡಲ್ಲೂ ಸೇಮ್ ಇತ್ತು, ಇಲ್ಲೇ ಜಾಯಿನ್ ಮಾಡೋಣ ಅಂತ. ಯಾಕಂದ್ರೆ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಲ್ಲಿ ಎಜುಕೇಷನ್ ಬಗ್ಗೆ, ಕ್ಲಾಸ್ ವಾತಾವರಣ ಹೇಗಿರುತ್ತೆ, ಮಕ್ಕಳನ್ನ ಹೇಗೆಲ್ಲ ನಾವು ನೋಡ್ಕೋತೀವಿ ಅಂತ ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದಂತೂ ನಮ್ಗೆ ತುಂಬಾ ಖುಷಿ ಕೊಡ್ತು. ಆ್ಯಂಡ್ ಅಲ್ಲಿ AV room ಕೂಡ ಇತ್ತು, ತುಂಬ ದೊಡ್ಡದಾಗಿತ್ತು. ಕೆಲವೊಂದು ಕಡೆ ಎಲ್ಲ AV room ಅಂತ ಇಟ್ಕೊಂಡಿರ್ತಾರೆ, ಬಟ್ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಏನು ಎಕ್ಸ್ಪ್ಲೈನ್ ಮಾಡೋದು ಇಲ್ಲ, ಏನೂ ಇರಲ್ಲ. ಬಟ್ ಇಲ್ಲಿ ಹಾಗಲ್ಲ. AV ರೂಮಲ್ಲಿ ವೀಕ್ಲಿ ಟ್ವೈಸ್ ಥ್ರೈಸ್ ಆ ಥರ ಕರ್ಕೊಂಡೋಗಿ ಅದ್ರ ಏನೇನು ಎಜುಕೇಷನ್ ಬಗ್ಗೆ ಏನೇನಿರುತ್ತೆ, ಕೆಲವೊಂದೆಲ್ಲ ಎಜುಕೇಷನ್ದು ಎಲ್ಲನೂ ಹೆವಿ ರೂಮಲ್ಲಿ ಅವ್ರಿಗೆ ಕೂರಿಸಿ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾರೆ. ಅದಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮಗೂ ಅಷ್ಟೇ ಅಲ್ಲಿ ಅ ಆ ಇನ ಯಾವ ಥರ ಹೇಳ್ಕೊಡ್ತಾರೆ ಅದನ್ನು ಅಷ್ಟೇ ಹೆವಿನಲ್ಲೇ ನಮಗೂ ಪ್ರೊಜೆಕ್ಟ್ ಮಾಡಿ ತೋರಿಸಿದ್ರು. ಅದಂತೂ ನಮ್ಗೆ ತುಂಬ ಖುಷಿ ಕೊಡ್ತು. ಆ್ಯಂಡ್ ಪ್ಲೇ ಏರಿಯಾನು ಅಷ್ಟೇ, ಮಕ್ಕಳು ಬಿದ್ದರೆ ಏನು ಏಟಾಗಲ್ಲ, ಯಾಕಂದರೆ ಕೆಳಗೆಲ್ಲ ಮ್ಯಾಟ್ ಎಲ್ಲ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸ್ ಇತ್ತು. ಎಷ್ಟು ಡಿಫ್ರೆಂಟಾಗಿತ್ತು ಅಂದರೆ ಆ ಥರ ಟಾಯ್ಸ್ ಎಷ್ಟೊಂದು ನನ್ನ ಹತ್ರನೂ ಇತ್ತು. ಮಕ್ಕಳಿಗೆ ಯೂರೋ ಕಿಡ್ಸಲ್ಲಿ ಪ್ಲೇ ವಿತ್ ಲರ್ನ್ ಅನ್ನೋ ಕಾನ್ಸೆಪ್ಟಲ್ಲಿ ಹೇಳ್ಕೊಡ್ತಾರೆ. ಸೊ that ಅದು ಮಕ್ಕಳಿಗೆ ತುಂಬ ಈಸಿ ಆಗುತ್ತೆ. ಆ ಥರ ಆಟ ಆಡಿಕೊಂಡು ಓದಿದ್ರೆ ಮಕ್ಕಳಿಗೆ ಮೈಂಡಲ್ಲಿ ಯಾವಾಗಲೂ ಇರುತ್ತೆ ಅನ್ನೋದು ಒಂದು ಐಡಿಯಾ ಅವ್ರದ್ದು. ಅದಂತೂ ನಿಜವಾಗ್ಲೂ ವೆರಿ ಟ್ರೂ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಮಗಳು ಸ್ಕೂಲ್ ಜಾಯ್ನ್ ಮಾಡೋಕ್ಕೆ ಮುಂಚೆನೇ ಅವಳು ಎಷ್ಟೊಂದೆಲ್ಲ ಕಲ್ತಿದ್ಲು ಅಂದರೆ ಅದನ್ನೆಲ್ಲ ನಾನು ಅಷ್ಟೇ ಪ್ಲೇ ವಿತ್ ಲರ್ನ್ ಕಾನ್ಸೆಪ್ಟಲ್ಲೇ ಒಂದಷ್ಟು ಟಾಯ್ಸ್ ಎಲ್ಲ ತೊಗೊಂಡು ಅದರಲ್ಲೇ ನಾನು ಕಲಿಸಿದ್ದೆ. ಅದಂತೂ ನಂಗೆ ತುಂಬಾ ಖುಷಿ ಕೊಡ್ತು. ಅದೇ ಥರ ಅಲ್ಲೂ ಇತ್ತು. ಹಾಗಾಗಿ ಚೆನ್ನಾಗಿರುತ್ತೆ ಇಲ್ಲಿ ಎಜುಕೇಷನ್ ಅಂತ ನಾನು ಡಿಸೈಡ್ ಮಾಡಿಕೊಂಡೆ. ಆಮೇಲೆ ಅವ್ರು ಹೇಳಿದ್ರು, ಎಲ್ಲ ಮಕ್ಕಳನ್ನು ನಾವು ಒಂದೇ ಥರ ಟೀಚ್ ಮಾಡ್ತೀವಿ. ಈವನ್ ಮಕ್ಕಳಿಗೆ ಕೋಲ್ಡ್ ಆದಾಗ ಮಕ್ಕಳನ್ನ ನಮ್ಮ ಮನೇಲಿ ಯಾವ ಥರ ಸೆಕ್ಯೂರ್ ಮಾಡ್ತಾರೆ ಅಲ್ಲಿ ಅದೇ ಥರ ಯೂರೋ ಕಿಡ್ಸಲ್ಲೂ ಸೆಕ್ಯೂರ್ ಮಾಡ್ತಾರೆ. ಕೆಲವೊಂದೆಲ್ಲ ಮಕ್ಕಳಿಗೆ ಕಫ ಬಂತು, ವಾಶ್ರೂಮ್ ಕರ್ಕೊಂಡು ಹೋಗಬೇಕು, ಟಾಯ್ಲೆಟ್ ಮಾಡಿಕೊಂಡು, ಚಿಕ್ಕ ಚಿಕ್ಕ ಮಕ್ಕಳಲ್ವ, ಅದೆಲ್ಲ ಇದ್ದಾಗ ಕೆಲವೊಂದೆಲ್ಲ ಬೈಯೋದು ಹೊಡಿಯೋದು ಎಲ್ಲ ಇರುತ್ತೆ ಮೇಡಲ್ಲಿ, ಸ್ಕೂಲಲ್ಲಿರೋಂಥ ಮೇಡ್ಗಳು. ಬಟ್ ಇಲ್ಲಿ ಯಾವುದಕ್ಕೂ ಅವಕಾಶ ಇರಲಿಲ್ಲ. ಎಲ್ಲ ಸ್ಕೂಲ್ಗೂ CC camera ಇತ್ತು, ಪ್ಲೇ ಏರಿಯಾದಲ್ಲೂ ಕ್ಯಾಮ್ರಾ ಇತ್ತು. ಸೊ that ಅದಂತೂ ಪೇರೆಂಟ್ಸಿಗೆ ನಿಜವಾಗ್ಲೂ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಏನಾಗಿದೆ ಅಂತ ನಾವು ಆರಾಮಾಗಿ ಅಲ್ಲಿ ನೋಡ್ಬೋದು. ಅದು ಫೆಸಿಲಿಟೀಸ್ ಕೂಡ ಯೂರೋ ಕಿಡ್ಸಲ್ಲಿತ್ತು. ಆಮೇಲೆ ಯೂರೋ ಕಿಡ್ಸಲ್ಲಿ ಇನ್ನೊಂದು ಬೆನಿಫಿಟ್ ಏನಂತ ಅಂದರೆ all over India Euro Kids ಇದೆ. ಎಲ್ಲಿಗೆ ಬೇಕಾದರೂ ನಾವು ಟ್ರಾನ್ಸ್ಫರ್ ತೊಗೋಬೋದು. ಮಧ್ಯ 6 months, 4 months, 1 year ಆದಮೇಲೆ ನಾವು ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡಿಸ್ಕೊಬೋದು ಮಗುನ. ಇನ್ ಕೇಸ್ ಏನಾದರೂ ನಾವು ಬೇರೆ ಕಡೆ ಶಿಫ್ಟ್ ಆಗ್ತೀವಿ ಅಂತ ಅಂದರೆ, ಆವಾಗ ಬೇರೆ ಕಡೆ ಶಿಫ್ಟ್ ಆಗ್ತೀವಿ ಅಂತ ಅಂದರೆ ಈ ಯೂರೋ ಕಿಡ್ಸಿಂದ ಬೇರೆ ಸ್ಕೂಲ್ಗೆ ನಾವು ಜಾಯ್ನ್ ಮಾಡಿದಾಗ ಅಲ್ಲಿ ಎಜುಕೇಷನ್ ಬೇರೆ ಥರನೇ ಇರುತ್ತೆ. ಆ ಫ್ರೆಂಡ್ಸ್ ಇರಲ್ಲ, ಆ ವಾತಾವರಣ ಬೇರೆ ಇರುತ್ತೆ, ಟೀಚರ್ ವೇ ಆಫ್ ಲರ್ನಿಂಗ್ ಬೇರೆ ಇರುತ್ತೆ. ಬಟ್ ಇಲ್ಲಿ ಯೂರೋ ಕಿಡ್ಸಲ್ಲಿ ಹಾಗಲ್ಲ. ಇವಾಗ ಬ್ಯಾಂಗ್ಳೂರು ಯೂರೋ ಕಿಡ್ಸಲ್ಲಿ ಮಂಡೇ ಮಾರ್ನಿಂಗ್ ಯಾವ್ದು ಹೇಳ್ಕೊಡ್ತಿರ್ತಾರೆ ಅದೇ ಸೇಮ್ನ ಇಲ್ಲಿ ಮಂಡ್ಯ ಯೂರೋ ಕಿಡ್ಸಲ್ಲಿ ಹೇಳ್ಕೊಡ್ತಾರೆ. ಅದಂತೂ ನಿಜವಾಗ್ಲೂ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ಮಕ್ಕಳಿಗೆ ಕನ್ಫ್ಯೂಷನ್ ಆಗಲ್ಲ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡಾಗ. ಈ ಫೆಸಿಲಿಟೀಸ್ ಎಲ್ಲ ಅಲ್ಲಿ ಇತ್ತು. ಹಾಗಾಗಿ ಯೂರೋ ಕಿಡ್ಸ್ ತುಂಬ ಚೆನ್ನಾಗಿತ್ತು. ನಾನು ಅಷ್ಟೇ 6 ಮಂತ್ಸ್ ಮಂಡ್ಯದಲ್ಲಿ ಓದಿಸ್ಬಿಟ್ಟು ಇನ್ನು 6 ಮಂತ್ಸ್ ಮದ್ದೂರಿಗೆ ಟ್ರಾನ್ಸ್ಫರ್ ತೊಗೊಂಡೆ. ಅನ್ಫಾರ್ಚುನೇಟ್ಲಿ ಮದ್ದೂರಲ್ಲಿ ಯೂರೋ ಕಿಡ್ಸ್ ಇರಲಿಲ್ಲ. ಬಟ್ ಓಕೆ, ಇಲ್ಲೂ ಒಳ್ಳೆ ಸ್ಕೂಲೇ ಸಿಕ್ಕಿತ್ತು. ಅದಾದಮೇಲೆ ನಾನು LKGಗೆ ಮತ್ತೆ ಮಂಡ್ಯಗೆ ವಾಪಸ್ ಹೋದ್ವಿ, ಅದೇ ಸ್ಕೂಲ್ಗೆ ಜಾಯಿನ್ ಮಾಡಿದ್ವಿ. ಅಲ್ಲಿ ಎಜುಕೇಷನ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನ್ನ ಮಗಳನ್ನ ನರ್ಸರಿನಲ್ಲಿ ಜಾಯಿನ್ ಮಾಡಿದಾಗ ನಾನು ಫಸ್ಟು ಸ್ಕೂಲಿಗೆ ಸೇರ್ಸೋಕ್ಕೆ ಮುಂಚೆ ಒಂದಷ್ಟು ಕಲ್ತಿದ್ಲು ಅವಳು. ಅಲ್ಲಿ ಎವ್ರಿ 3 ಮಂತ್ಸ್ ಒನ್ಸ್ ಎಕ್ಸಾಮ್ ಮಾಡ್ತಾರೆ. ಆವಾಗ ಒಂದಷ್ಟು ಪೇಪರನ್ನ ಕಳಿಸ್ತಾರೆ ನಮಗೆ, ಕ್ವಶನ್ ಪೇಪರ್ಸ್ನ ಕಳಿಸ್ತಾರೆ, ವಿತ್ ಆನ್ಸರ್ ಇರುತ್ತೆ. ಮಕ್ಳಿಗೆ ನಾವು ಇಷ್ಟೆಲ್ಲ ಕಲಿಸಿದ್ದೀವಿ, ಕಲಿಸಿದ್ದಾರೆ, ನೀವು ಬೇಕಿದ್ರೆ ಕಲಿಸಿ ಅನ್ನೋ ಥರ ನಮಗೆ ಒಂದು ಪೇಪರ್ನ ಕಳಿಸ್ತಾರೆ ಕ್ವಶನ್ಸ್ದೆಲ್ಲ. ನನ್ನ ಮಗಳನ್ನ ನಾನು ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಆನ್ಸರ್ ಹೇಳಿದ್ಲು. ಅವಾಗ ನನಗೆ ಅನ್ನಿಸ್ತು, ಇಷ್ಟು ಪುಟಾಣಿ ತಲೆಯಲ್ಲಿ ಇಷ್ಟೊಂದೆಲ್ಲ ಹೇಗೆ ಬೂಸ್ಟ್ ಆಯಿತು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಖುಷಿ ಆಯಿತು. ಆಮೇಲೆ ನಾವು ಓದ್ತಿದ್ದಾಗ ಖಂಡಿತ ನಿಜವಾಗ್ಲೂ ಹಾಗೆಲ್ಲ ಏನೂ ಇರಲಿಲ್ಲ. ನನಗೇನೋ ಓ ಇದಕ್ಕೆಲ್ಲ ಹಿಂಗಂತಾರ, ಈ ಥರ ವರ್ಡ್ಸ್ ಇರುತ್ತಾ ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಅಲ್ಲೇ ನನಗೂ ಗೊತ್ತಾಗಿದ್ದು ಕೆಲವೊಂದೆಲ್ಲ. ಅದಂತೂ ನಂಗೆ ನಿಜವಾಗ್ಲೂ ತುಂಬ ಖುಷಿ ಕೊಡ್ತು. ಯೂರೋ ಕಿಡ್ಸ್ ತುಂಬಾ ಬೆಸ್ಟ್ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಯಾರಾದರೂ ಯೂರೋ ಕಿಡ್ಸ್ಗೆ ಮಕ್ಕಳನ್ನ ಜಾಯಿನ್ ಮಾಡಬೇಕು ಅಂತ ಒಳ್ಳೊಳ್ಳೆ ಸ್ಕೂಲ್ನ ಏನಾದರೂ ಸರ್ಚ್ ಮಾಡ್ತಿದ್ರೆ ಖಂಡಿತ ಯೂರೋ ಕಿಡ್ಸ್ನ ನಾನು ರೆಫರ್ ಮಾಡ್ತೀನಿ. ನೀವು ಆರಾಮಾಗಿ ನಿಮ್ಮ ಮಕ್ಕಳನ್ನ ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡಿ. ಅದಂತೂ ನನ್ನ ಮಗಳನ್ನ ಜಾಯಿನ್ ಮಾಡಿದ್ದೀನಿ ಅಂತ ಅಲ್ಲ, ತುಂಬಾ ಬೆಸ್ಟ್ ಇದೆ. ಅಲ್ಲಿ ಕ್ವಶನ್ಸ್ ಪೇಪರ್ನ ನೀವು ನೋಡಿದ್ರೆ ಐಡಿಯಾ ಬರುತ್ತೆ, ಅಲ್ಲಿ ಡಿಸಿಪ್ಲಿನ್ ಇರುತ್ತೆ. ನನ್ನ ಮಗಳು ಅಷ್ಟೇ ಜಾಯಿನ್ ಮಾಡಿದ್ದು ಸ್ವಲ್ಪ ದಿನಕ್ಕೇ ಬಿಫೋರ್ ಆಫ್ಟರ್ ಫುಡ್ಡು ಏನೇ ತಿನ್ನಬೇಕು ಹ್ಯಾಂಡ್ ವಾಶ್ ಮಾಡಲೇಬೇಕು ಅನ್ನೋಳು. ಇನ್ ಕೇಸ್ ಏನಾದರೂ ನಾವು ಮಲ್ಕೊಂಬಿಟ್ಟಿದ್ರೆ 11 ಓ ಕ್ಲಾಕ್ ಆಗಿತ್ತು, ಮಿಡ್ ನೈಟ್ 11 ಓ ಕ್ಲಾಕ್ ಆಗಲಿ 12 ಆಗಲಿ ಎದ್ದುಬಿಟ್ಟು ಬ್ರಷ್ ಮಾಡಬೇಕು, ನಮ್ಮ ಮ್ಯಾಮ್ ಹೇಳಿದ್ದಾರೆ. ನಮ್ಮನ್ನು ಹೇಳ್ಸೋಳು, ಹೇಳ್ಸಿ ಬ್ರಷ್ ಮಾಡಿ ಆಮೇಲೆ ಮಲ್ಕೋತಿದ್ಲು, ನಮ್ಮ ಮ್ಯಾಮ್ ಹೇಳಿದ್ದಾರೆ ಅಂತ. <clears throat> Every time ವಾಶ್ರೂಮ್ಗೆ ಹೋಗಿ ಬಂದಮೇಲೆ ಟಿಶ್ಯೂ ಬೇಕಿತ್ತು ಅವಳಿಗೆ, ಟಿಶ್ಯೂಯಿಂದ ಹ್ಯಾಂಡೆಲ್ಲ ಒರೆಸ್ಬೇಕಿತ್ತು, ಇಲ್ಲಾಂದರೆ ಒಂದು ನ್ಯಾಪ್ಕಿನ್ ಕೊಡಬೇಕಿತ್ತು. ಸ್ಕೂಲಲ್ಲಿ ಅದೇ ಥರ ಹೇಳ್ಕೊಟ್ಟಿರ್ತಾರೆ, ಸೊ ಅದನ್ನೇ ಮನೇಲೂ ಮಾಡ್ತಾರೆ. ಸ್ಕೂಲ್ಗಿಂದ ಮನೆಗೆ ಅಂದರೆ ಮನೆಯಿಂದ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಅವಳು ಪ್ರೇ ಮಾಡಬೇಕು ಗಾಡ್ಗೆ ಅಂತ ಹೇಳ್ಕೊಟ್ಟಿರ್ತಾರೆ. ಸೊ ಅವಳು ದೇವ್ರ ಮನೆಗೆ ಹೋಗಿ ನೀಟಾಗಿ ಕೈ ಮುಗಿದು ಹೋಗೋಳು. ಈ ಥರ ಎಲ್ಲ ಡಿಸಿಪ್ಲಿನು ಸಹ ಅವರು ಎಜುಕೇಷನ್ ಜೊತೆ ಕಲಿಸ್ತಾರೆ. ಅದಂತೂ ತುಂಬಾ ಚೆನ್ನಾಗಿದೆ, ನಮಗಂತೂ ಫುಲ್ ಖುಷಿ ಕೊಡ್ತಾಯಿತ್ತು. ನೆಕ್ಸ್ಟ್ ನಾನು ನನ್ನ ಮಗನೂ ಅಷ್ಟೇ ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡ್ತೀನಿ. ಅದು ಅಲ್ಲದೆ ಯೂರೋ ಕಿಡ್ಸ್ ನನಗೆ ಮನೆ ಹತ್ರದಲ್ಲೇ ಇರೋದ್ರಿಂದ ಒಂದು ಅಡ್ವಾಂಟೇಜೇ ಜಾಸ್ತಿ. ಯಾರೂ ಇಲ್ಲ, ನಾನೇ ಒಬ್ಬಳೇ ಇದ್ದೀನಿ ಮನೆಯಲ್ಲಿ ಅಂದರೆ ನನ್ನ ಮಗನ ಕರ್ಕೊಂಡೋಗಿ ನನ್ನ ಮಗಳನ್ನ ಕರ್ಕೊಂಬರ್ಬೋದು. ಅಷ್ಟು ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಅದಂತೂ ನಂಗೆ ನಿಜವಾಗ್ಲೂ ಒಳ್ಳೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಆಮೇಲೆ ಯೂರೋ ಕಿಡ್ಸಲ್ಲಿ ವ್ಯಾನ್ ಫೆಸಿಲಿಟೀಸ್ ಕೂಡ ಇದೆ, ತೊಂದರೆ ಇಲ್ಲ. ಮಕ್ಕಳನ್ನ ನೀಟಾಗಿ ಪಿಕಪ್ ಡ್ರಾಪ್ ಮಾಡ್ತಾರೆ. ಒಳಗೆ ಒಬ್ಬ ಮಕ್ಕಳನ್ನ ನಿಲ್ಲಿಸಿ ಹತ್ಸ್ಕೊಳ್ಳೋಕ್ಕೂ ಒಬ್ರು ಇರ್ತಾರೆ, ಅವ್ರು ಹತ್ತದ ಮೇಲೇ ಮೂವ್ ಆಗೋದು. ಇಳಿಸಿ ಗೇಟಿಂದ ಒಳಗಡೆ ಬಿಟ್ಟ ಮೇಲೇ ಅವರು ಗಾಡಿ ಮೂವ್ ಆಗುತ್ತೆ. ಸೊ ಮಕ್ಕಳು ಅಲ್ಲೂ ಸೆಕ್ಯೂರ್ಡ್ ಆಗಿರ್ತಾರೆ. ಅದಂತೂ ತುಂಬಾ ಖುಷಿಯಾಗುತ್ತೆ. ಇನ್ನು ಒಂದು ಬಂದು ಫೀಸ್ ಅಂತ ಬಂದರೆ, ಯೂರೋ ಕಿಡ್ಸಲ್ಲಿ ಒಂದು ಪ್ಲೇಸಲ್ಲಿ ಇದೇ ಫೀಸ್ ಇರುತ್ತೆ. ಈಗ ಮದ್ದೂರಲ್ಲಿ ಏನಿದೆ ಯೂರೋ ಕಿಡ್ಸ್ ಅಲ್ಲ, ಸಾರಿ, ಮಂಡ್ಯದಲ್ಲಿ ಯೂರೋ ಕಿಡ್ಸಲ್ಲಿ ಏನು ಫೀಸ್ ಇದೆ ಅದು ಮೈಸೂರು ಯೂರೋ ಕಿಡ್ಸಲ್ಲಿ ಇರಲ್ಲ, ಬೆಂಗಳೂರು ಯೂರೋ ಕಿಡ್ಸಲ್ಲಿ ಇರಲ್ಲ. ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಏರಿಯಾ ವೈಸ್ ಇರುತ್ತೆ. ಇವಾಗ ಫಸ್ಟು ನನ್ನ ಮಗಳು ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡಿದಾಗ ಅಲ್ಲಿ ಮ್ಯಾನೇಜ್ಮೆಂಟು ಸೇಮ್ ಮ್ಯಾನೇಜ್ಮೆಂಟು ಬ್ಯಾಂಗ್ಳೂರಲ್ಲೂ ಇತ್ತು. ಇಲ್ಲಿ 45+ ಇತ್ತು, ಅಲ್ಲಿ 1 ಲ್ಯಾಕ್ ಪ್ಲಸ್ ಇತ್ತು. ಸೇಮ್ ಮ್ಯಾನೇಜ್ಮೆಂಟೇ ಯೂರೋ ಕಿಡ್ಸೇ, ಬಟ್ ಪ್ರೈಸಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಆ ಏರಿಯಾ ವೈಸ್, ಅಲ್ಲಿ ಏರಿಯಾ ವೈಸ್ ಫೀಸ್ ಇರುತ್ತೆ. ಹಾಗಾಗಿ ಪರ್ಟಿಕ್ಯುಲರಾಗಿ ಇಷ್ಟೇ ಇರುತ್ತೆ ಅಂತ ಅಲ್ಲ, ನರ್ಸರಿಗೆ, ಸೀನಿಯರ್ಗೆ, ಜೂನಿಯರ್ಗೆ ಅಂತ ಸಪ್ರೇಟಾಗಿ ಫೀಸ್ ಇರುತ್ತೆ. ಫೀಸಿಗೆ ತಕ್ಕಂಗೆ ಎಜುಕೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇವಾಗ 50+ ಇದೆ ನನ್ನ ಮಗಳಿಗೆ UKGನಲ್ಲಿ. ನನಗಂತೂ ಅಲ್ಲಿ ಎಜುಕೇಷನ್ ತುಂಬಾ ಇಷ್ಟ. ನೆಕ್ಸ್ಟ್ ಯಾರಾದರೂ ಮಕ್ಕಳನ್ನ ಜಾಯಿನ್ ಮಾಡಬೇಕು ಅಂತ ಅಂದರೆ ಖಂಡಿತ ಯೂರೋ ಕಿಡ್ಸ್ನ ರೆಫರ್ ಮಾಡ್ತೀನಿ. ನನ್ನ ಮಗಳು ಅಲ್ಲಿ ಓದ್ತಿದ್ದಾಳೆ ಅಂತ ಅಲ್ಲ, ಅಲ್ಲಿ ಎಜುಕೇಷನ್ ಅಷ್ಟು ಚೆನ್ನಾಗಿದೆ. ಲರ್ನಿಂಗು, ಡಿಸಿಪ್ಲೀನು, ಕಾನ್ಸೆಪ್ಟು ಅದೆಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸದ್ಯಕ್ಕೆ ನನಗಂತೂ ಯೂರೋ ಕಿಡ್ಸ್ ತುಂಬ ಇಷ್ಟ. ಸೊ ನನ್ನೆಲ್ಲರಿಗೂ ಯೂರೋ ಕಿಡ್ಸ್ನ ರೆಫರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಮಕ್ಕಳಿಗೆ ಯಾವ ಸ್ಕೂಲ್ ಜಾಯಿನ್ ಮಾಡಬೇಕು ಅನ್ನೋ ಐಡಿಯಾ ಒಂದು ಬಂದಿರುತ್ತೆ ಅಂತ ಅನ್ಕೋತೀನಿ.
ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ವ್ಲಾಗ್ಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.